ವೀಕ್ಷಕರೇ ಪ್ರಣಾಮ, Vishwaplus ಟಿವಿಗೆ ಸ್ವಾಗತ. ನಮ್ಮ ಸಂವಿಧಾನ ಯಾರು ಗೌರವಿಸುತ್ತಾರೋ ಹಾಗೂ ಪರಂಪರೆ ಬಗ್ಗೆ ನಿಷ್ಠೆ ಇಟ್ಟಿದ್ದಾರೋ ಅವರು ನಮ್ಮ ಜೀವಿತ ಕಾಲದಲ್ಲಿ ಜೂನ್ ಇಪ್ಪತ್ತೈದರ ಕರಾಳ ದಿನವನ್ನ ಎಂದೂ ಮರೆಯಲಾರರು. ಭಾರತ ಲೋಕತಂತ್ರದ ಮೇಲೆ ಯಾವ ಕಪ್ಪು ಛಾಯೆ ಆವರಿಸಿತ್ತೋ ಆ ಘಟನೆಗೆ ಇವತ್ತಿಗೆ ಐವತ್ತು ತುಂಬುತ್ತಿದೆ. ಭಾರತದ ನ್ಯೂ ಜನರೇಷನ್ ಈ ಮಾತು ಎಂದೂ ಮರೆಯಬಾರದು. ಅಂದು ಹತ್ತೊಂಬತ್ತು ನೂರ ಎಪ್ಪತ್ತೈದರ ಇದೇ ಇಪ್ಪತ್ತೈದರ ದಿನ ಭಾರತದ ಸಂವಿಧಾನವನ್ನು ಸಂಪೂರ್ಣ ಗಾಳಿಗೆ ತೂರಲಾಗಿತ್ತು. ದೇಶವನ್ನ ಬಂದಿಖಾನೆಯಂತೆ ಪರಿವರ್ತಿಸಲಾಗಿತ್ತು. ಇಡೀ ದೇಶವನ್ನೇ ತುಳಿತಕ್ಕೆ ಸಿಲುಕಿಸಲಾಗಿತ್ತು. ಅಂದು ಸಡನ್ ಆಗಿ ತುರ್ತು ಪರಿಸ್ಥಿತಿ ಹೇರಲಾಯಿತು. ಎಮರ್ಜೆನ್ಸಿಯ ಈ ಐವತ್ತು ವರ್ಷಗಳ ಕಾಲಖಂಡದಲ್ಲಿ ನಾವೆಲ್ಲ ಪ್ರತಿಜ್ಞೆ ಮಾಡಬೇಕಿದೆ, ಮುಂದೆಂದೂ ಸಹ ಇಂಥ ದುರಾಡಳಿತಕ್ಕೆ ಕೈ ಹಾಕಲು ಯಾರೊಬ್ಬರೂ ಧೈರ್ಯ ಮಾಡಕೂಡದು. ನಾವು ಸಂವಿಧಾನದ ನಿಯಮಗಳ ನೆರಳಿನಲ್ಲಿ ರಾಷ್ಟ್ರದ ಗೌರವ ಕಾಯುತ್ತೇವೆ ಎಂಬ ಶಪಥ ಮಾಡುವ ಅಗತ್ಯವಿದೆ. ಆಗಲೇ ನಮ್ಮ ಸಾಮಾನ್ಯ ಭಾರತೀಯನ ಬದುಕಿನ ಆಕಾಂಕ್ಷೆ ಈಡೇರಿಕೆಯ ದಾರಿಯಲ್ಲಿ ಸಾಗಬಹುದು. ಹಾಗೆ ನೋಡಿದ್ರೆ ಸ್ವತಂತ್ರ ಭಾರತದಲ್ಲಿ ಮೂರು ಬಾರಿ ತುರ್ತು ಪರಿಸ್ಥಿತಿ ಹೇರಲಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೆರಡು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು. ಸಾವಿರದ ಒಂಬೈನೂರ ಅರವತ್ತೆರಡರ ಭಾರತ ಚೀನಾ ಯುದ್ಧ ಸಂದರ್ಭ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಕಾಲ. ನಂತರ ರಾಜಕೀಯ ಸ್ಥಿರತೆ ನೆಪ ಮಾಡಿ ಅಂದಿನ ಲೇಡಿ ಪ್ರಧಾನಿ ಇಂದಿರಾ ಗ್ಯಾಂಡಿ ತುರ್ತು ಪರಿಸ್ಥಿತಿ ಹೇರಿ ಪ್ರಭುತ್ವ ಮೆರೆದರು. ಅಂದು ಕಾಂಗ್ರೆಸ್ ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯ ದುರ್ಬಳಕೆ ಮಾಡಿಕೊಂಡಿತು. ಇದು ಕಾಂಗ್ರೆಸ್ ದುರಾಡಳಿತದ ಅತಿ ಕರಾಳ ನಡೆಯಾಗಿತ್ತು. ಇವತ್ತಿನ ಪ್ರಬುದ್ಧ ಭಾರತೀಯರು ಇತಿಹಾಸದ ಪುಟದಲ್ಲಿರುವ ತುರ್ತು ಪರಿಸ್ಥಿತಿಯಂತಹ ಕಹಿ ಘಟನೆಗಳ ನೈಜತೆ ಅರಿಯಬೇಕಿದೆ. ಆಗಲೇ ಭಾರತವನ್ನ ಭದ್ರ ರಾಷ್ಟ್ರವಾಗಿ ಕಟ್ಟಲು, ಪ್ರಗತಿಶೀಲ ಭಾರತವಾಗಿ ಅರಳಿಸಲು ಸಾಧ್ಯ. ಇಷ್ಟಾದರೆ ವಿಶ್ವಗುರು ಮುಕುಟ ಭಾರತಾಂಬೆಗೆ ತೊಡಿಸಲು ನಾವೆಲ್ಲರೂ ಸಮರ್ಥರಾಗುತ್ತೇವೆ. ಹ್ಯಾಟ್ರಿಕ್ ಪ್ರಧಾನಿ ಅಂತ ಗಟ್ಟಿ ಹೆಜ್ಜೆ ಹಾಕಿಸಲು ಸಾರಥಿಯಾಗಿ ಭಾರತಕ್ಕೆ ದೊರೆತದ್ದು ಯೋಗ ಯೋಗವೇ ಸರಿ. ಅವರ ತಿಳುವಳಿಕೆಯ ಸದ್ಬಳಕೆ ಪ್ರತಿಯೊಬ್ಬ ಭಾರತೀಯನು ಭುಜಕ್ಕೆ ಭುಜ ಕೊಟ್ಟು ನಿಲ್ಲಬೇಕಿದೆ. ಆಗ ಭಾರತಕ್ಕೆ ಅಮೃತಗಳಿಗೆ ಕೂಡಿ ಬರಲಿದೆ. Bureau report, Vishwaplus T V. Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.